ಹದಿನೇಳರಂದು ಶನಿವಾರ ನಮ್ಮ ತಾಲೂಕು ಕುಂಬಾರ ಸಂಘದ ವತಿಯಿಂದ ಸರ್ವಜ್ಞ ಜಯಂತಿ ಕಾರ್ಯಕ್ರಮದ ಆಚರಣೆಯನ್ನು ನಾವು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಮಾಡ್ತಾಯಿದ್ದೀವಿ. ನಮ್ಮ ಉದ್ದೇಶ ಏನು ಅಂತಂದರೆ, ಮುಖ್ಯವಾಗಿ ನಮ್ಮ ತಾಲೂಕಲ್ಲಿ ನಮ್ಮ ಜನಾಂಗದ ಒಂದು ಸಂಘಟನೆ ಮಾಡೋ ಒಂದು ಉದ್ದೇಶ, ಜೊತೆಗೆ ಸರ್ವಜ್ಞ ಜಯಂತಿ ಆಚರಣೆ ಮಾಡೋದು ನಮ್ಮ ಒಂದು ಕುಂಬಾರ ಸಂಘದ ಉದ್ದೇಶ. ಇದಕ್ಕೋಸ್ಕರ ನಾವು ಈ ಸರ್ವಜ್ಞ ಒಂದು ಜಯಂತಿನ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ಒಂದು ಸರ್ವಜ್ಞ ಜಯಂತಿನ ಬೆಳಗ್ಗೆ ಎಂಟೂವರೆ ಗಂಟೆಗೆ ಕುಂಬಾರಪೇಟೆಯಿಂದ ಸಕಲ ಒಂದು ಪೂಜಾ ಕಾರ್ಯಕ್ರಮದೊಂದಿಗೆ ಮತ್ತು ಈ ಡೊಳ್ಳು ಕುಣಿತ, ಕೀಲು ಕುದುರೆ ಇವುಗಳೆಲ್ಲ ಮುಖಾಂತರ ಪ್ರಮುಖ ಬೀದಿಗಳಲ್ಲಿ, ದೊಡ್ಡಬಳ್ಳಾಪುರದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಾವು ಮೆರವಣಿಗೆ ಮಾಡಿಕೊಂಡು ನಾವು ರಾಮಾಂಜನೇಯ ಕಲ್ಯಾಣ ಮಂಟಪಕ್ಕೆ ಅಲ್ಲಿ ಅಲ್ಲಿ ಹೋಗ್ತಾಯಿದ್ದೀವಿ. ಅಲ್ಲಿ ಬಹಿರಂಗ ಸಭೆ ಇದೆ. ಆ ಸಭೆನ ಸಭೆಯಲ್ಲಿ ಮಾನ್ಯ ಹಿಂದುಳಿದ ಕಲ್ಯಾಣ ಸ ಸಚಿವರಾಗಿರ್ತಕ್ಕಂಥ ಆಂಜನೇಯನವರು ಮತ್ತು ನಮ್ಮ ಮೆಚ್ಚಿನ ಶಾಸಕರಾದಂಥ ವೆಂಕಟರಮಣಯ್ಯನವರು, ಜೊತೆಗೆ ದೇವನಹಳ್ಳಿ ಶಾಸಕರಾದಂಥ ಪಿ ಸಿ ಮುನಿಸ್ವಾಮಪ್ಪನವರು, ಮತ್ತು ನಮ್ಮ ಮಾಜಿ ಎಮ್ ಎಲ್ ಎಗಳಾದಂಥ ಆರ್ ಜಿ ವೆಂಕಟಾಚಲಯ್ಯನವರು, ಜೆ ನರಸಿಂಹಸ್ವಾಮಿಯವರು, ಇನ್ನೂ ಅನೇಕ ನಮ್ಮ ಕುಂಬಾರ ಜನಾಂಗದ ಮುಖಂಡರೆಲ್ಲ ಅಲ್ಲಿ ಬರ್ತಾಯಿದ್ದಾರೆ ಆ ಒಂದು ಸಭೆಗೆ. ಆ ಸಭೆಯಲ್ಲಿ ನಮ್ಮ ಕುಂಬಾರ ಜನಾಂಗಕ್ಕೆ ಏನು ಒಂದು ಹಿಂದುಳಿದ ಕುಂಬಾರ ಜನಾಂಗ ಅಂದರೆ ಹಿಂದುಳಿದ ಜನಾಂಗ ಅಂಥೇಳಿ, ಆ ಹಿಂದುಳಿದ ಜನಾಂಗಕ್ಕೆ ಏನೇನು ಸೌಲಭ್ಯ ಬೇಕು, ನಾವು ಆ್ಯಕ್ಚುಲಿ ರಾಜಕೀಯವಾಗಿ ಆರ್ಥಿಕವಾಗಿ ನಾವೆಲ್ಲ ಹಿಂದುಳಿದಿರುವಂಥ ಜನ, ನಮಗೆ ಅನೇಕ ಸೌ ಸೌಲಭ್ಯಗಳನ್ನು ನೀವು ಮಾಡಿಕೊಡಿ ಅಂತ ಒಂದು ಅಹವಾಲನ್ನು ಅವರಲ್ಲಿ ಸಲ್ಲಿಸ್ತೀವಿ. ಮತ್ತು ನಾವೀಗಾಗಲೇ ಎಸ್ ಎಸ್ ಘಾಟಿ ಕ್ಷೇತ್ರದಲ್ಲಿ ಒಂದು ಸಮುದಾಯ ಭವನ ಕಟ್ಟಿಸ್ತಾ ಇದ್ದೀವಿ. ಸುಮಾರು ಒಂದು ಒಂದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಿಸ್ತಾ ಇದ್ದೀವಿ. ಅದೀಗಾಗಲೇ ಒಂದು ಅರವತ್ತು ಭಾಗ ಕೆಲಸ ಮುಗಿದಿದೆ. ಅದಕ್ಕೆ ನಮ್ಮ ತಾಲೂಕಿನ ಹಿಂದುಳಿದ ವರ್ಗದ ನಾಯಕರಾದಂಥ ಆರ್ ಎಲ್ ಜಾಲಪ್ಪನವರು ಇಪ್ಪತ್ತು ಲಕ್ಷ ರೂಪಾಯಿ ಅನುದಾನನ ಅವರ ಒಂದು ದೇವರಾಜ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಅವರು ಕೊಟ್ಟಿದ್ದಾರೆ. ಇನ್ನೂ ನಮಗೆ ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಅಷ್ಟು ಅನುದಾನ ನಮಗೆ ಬೇಕಾಗಿದೆ. ಅದಕ್ಕೋಸ್ಕರ ನಾವು ಈಗಾಗಲೇ ಸರ್ಕಾರನ ನಾವು ಕೇಳಿದ್ದೀವಿ, ಅನುದಾನ ಕೊಡಿ, ನಾವು ಸಮುದಾಯ ಭವನ ಕಟ್ಟಬೇಕು ಅಂದ್ಬಿಟ್ಟು. ಆ ಒಂದು ನಿಟ್ಟಿನಲ್ಲಿ ನಾವು ನಮ್ಮ ಈ ಒಂದು ಎಮ್ ಎಲ್ ಎನ ಮತ್ತು ದೇವನಹಳ್ಳಿ ಎಮ್ ಎಲ್ ಎ ಅವ್ರನ್ನ ಮತ್ತು ಇದಕ್ಕೆ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಎಸ್ ರವಿಯವರು ಬರ್ತಾಯಿದ್ದಾರೆ. ಅವರು ಒಪ್ಕೊಂಡಿದ್ದಾರೆ ಬರ್ತೀವಿ ಅಂದ್ಬಿಟ್ಟು. ಅವ್ರಿಗೂ ನಾವು ಕೇಳಿದ್ದೀವಿ, ಈ ಥರ ನಾವು ಘಾಟಿ ಜಾತ್ರೆಯಲ್ಲಿ ಕ್ಷೇತ್ರದಲ್ಲಿ ಸಮುದಾಯವನ್ನು ಕಟ್ತಾ ಇದ್ದೀವಿ, ನಮಗೇನಾದರೂ ನಿಮ್ಮ ಶಾಸಕರ ನಿಧಿಯಿಂದ ಒಂದು ಅನುದಾನ ಕೊಡಿ ಅಂದ್ಬಿಟ್ಟು ಅವರು ಒಪ್ಕೊಂಡಿದ್ದಾರೆ. ಆ ಒಂದು ಎಲ್ಲ ದೃಷ್ಟಿಯಿಂದ ನಮ್ಮ ಕುಂಬಾರರ ಅಭಿವೃದ್ಧಿಗೋಸ್ಕರ, ಸಂಘಟನೆಗೋಸ್ಕರ ನಾವು ಇವತ್ತಿನ ದಿವಸ ಈ ಒಂದು ಸರ್ವಜ್ಞ ಜಯಂತಿನ ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ತಾವು ಮಾಧ್ಯಮದವರು ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮ ಸುಂ ಕುಂಬಾರರ ಒಂದು ಸಂಘಟನೆ ಆಗಲಿಕ್ಕೆ ಸಹಕಾರ ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಹೆಸರು ಹೇಳಿ.
ವೆಂಕಟಾಚಲ.
ಒಂದು ನಿಮಿಷ.